ಸಾರ್ವಜನಿಕ ವಲಯದಲ್ಲಿ ಇನ್ನೊಂದು ಮಾತು ಅಂದ್ರೆ, ಕೌಟುಂಬಿಕ ಕಲಹವನ್ನು ರಾಜಕೀಯಗೊಳಿಸಿ ಅದನ್ನು ಒಟ್ಟು ಪಟ್ಟಣವನ್ನು ಅಭಿವೃದ್ಧಿಯಿಂದ ಹಿಂದುಳಿಯಕ್ಕೆ ಮಾಡಕತ್ತಿದ್ದಾರೆ.
ನನ್ನ ವೈಯಕ್ತಿಕ ಅಭಿಪ್ರಾಯ, ನಮ್ಮಿಬ್ಬರು ಕೌಟುಂಬಿಕ ಕಲಹ ಅಂತೂ ಇಲ್ಲ. ಯಾಕಂದ್ರೆ ಅವ್ರ ಆಸ್ತಿ ನಾವು ತೊಗೊಂಡಿಲ್ಲ, ನಮ್ಮ ಆಸ್ತಿ ಅವ್ರು ತೊಗೊಂಡಿಲ್ಲ. ಇದು ಯಾವ ದ್ವೇಷ ಅಂಬೋದು ಅವರಿಗೆ ಗೊತ್ತಿರಬೇಕು, ನನಗೆ ಗೊತ್ತಿಲ್ಲ. ಯಾಕಂದ್ರೆ ನಾವಂತೂ ದ್ವೇಷ ಸಾಧಿಸೇ ಇಲ್ಲ ಇಲ್ಲಿ. ನಮ್ಮಿಂದ ಅವ್ರು ದೂರ ಅದಾರ, ದೂರ ಇದೀವಿ, ಅವ್ರು ದೂರ ಅದಾರ ಅಂತ ನಾವು ದೂರ ಇದೀವಿ ಅಷ್ಟೇ. ಅವರೇ ದೂರ ಆಗೋದು, ಅವರೇ ಹತ್ರ ಬರೋದು. ನಾವೇನು ಯಾರ ಹತ್ರ ಹೋಗೋದು ಪ್ರಶ್ನೆನೇ ಬರೋದಿಲ್ಲ, ಬರೋದು ನಾನು ನನ್ನ ಹತ್ರ ಬರ್ರಿ ಅಂತ ನಾನು ಹೇಳೋದು. ಹಾಂ, ಅವರು ಹಿಂದೆ ಅವ್ರು ದೂರ ಇದ್ದರು, ನಾವು ದೂರ ಇದ್ದೆವು. ಇವಾಗ ಹತ್ರ ಬಂದರು, ಎಲೆಕ್ಷನ್ ಮಾಡಿದೆವು, ಎಲ್ಲ ಮಾಡಿದೆವು, ಹತ್ರ ಬಂದಾರ ತಿಳ್ಕೊಂಡು ಈಗ ಮತ್ತೆ ದೂರ ಆಗ್ಯಾರ, ದೂರ ಆಗ್ಯಾರ. ಕೌಟುಂಬಿಕ ಕಲಹ ಆಲಿಕ್ಕೆ ಏನಾರ ಆಸ್ತಿ ಜಗಳ ಇರಬೇಕು, ಏನಾರ ಇರಬೇಕು, ಯಾವುದೇ ರೀತಿ ನಮ್ದೇನು ಅವಶ್ಯದಾಗ ಅವ್ರು ಬಳಸ್ಕೊಂಡು ಅವಶ್ಯಕತೆ ಮುಗಿದ ಕೂಡಲೇ ನಮಗೆ ದೂರ ಇಡೋದು ಅವ್ರಿಗೆ ಯಾವಾಗಲೂ ಚಟ. ನಮಗೆ ಅವಶ್ಯದಾಗ ಬಳಸ್ಕೊಂಡಾರ, ಅವಶ್ಯ ಇರ್ಲಾರ್ದಾಗ ದೂರ ಇಟ್ಟಾರ ಅಷ್ಟೇ. ನಾವು ಅವ್ರು ಆರಿಸಿ ಬಂದಿಂದ, ಅವ್ರು ಸದಾ ಶಾಸಕರಾಗಿದ್ದ ಅವ್ರ ಮನೆಯವ್ರಿಗೆ, ಅವ್ರ ಮನೆಗೆ ಒಂದು ದಿವಸ ಹೋಗಿಲ್ಲ ನಾವು. ಇಂಥ ಕೆಲಸ ಕೊಟ್ರೆ ಇಲ್ಲಿವರೆಗೂ ಕೇಳಿಲ್ಲ. ನಾವು ಯಾವುದೇ ಕೆಲಸ ಗಿಲ್ಸ ಹೋಗೇ ಇಲ್ಲ. ಅಲ್ಲಿಂದ ಆ ಶಾಸಕರ ಹಳೆಯ ಅಂತೇಳಿ ನಾನು ಯಾರ ಮುಂದಾದರೂ ಎಲ್ಲರ ಯಾವ ಆಫೀಸರ್ ಮುಂದಾದ್ರು ಹೇಳಿದ್ನಿ ಅಂತಂದ್ರೆ ಅವ್ರಿಗೆ ಶಾಸಕರಿಗೂ ಹೇಳಿನಿ. ಅವತ್ತಿನ ದಿವಸ ನಾನು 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 ನಮ್ಮ ನಮ್ಮ ತಂದೆ ನಾವು ಬಿರಾದ್ರ ಫ್ಯಾಮ್ಲಿ ಹುಟ್ಟಿದಂಗಲ್ಲ, ಮನಗೂಳಿ ಫ್ಯಾಮ್ಲಿ ಹುಟ್ಟಿದಂಗಲ್ಲ. ಇದು ಶಾಸಕರಿಗೆ ಹೇಳಿನಿ ನಾನು, ಎಲ್ಲಿ ಅಪ್ಪಿತಪ್ಪಿನ ಹೇಳಿ.
ಅಂದ್ರೆ ಅಧಿಕಾರ ಬೇಕಾದಾಗ ಹತ್ತಿರ ಬರುದು, ಅಧಿಕಾರ ಆದಾಗ.
ಹಾಂ, ಅಧಿಕಾರ ಬೇಕಾದಾಗ ಹತ್ರ ಬರೋದು, ಅಧಿಕಾರ ಮುಗಿದ ಕೂಡಲೇ ನಮ್ಗೆ ದೂರ ಇಡೋದು, ಅಧಿಕಾರ ಸಿಕ್ಕ ಕೂಡಲೇ ನಮ್ಗೆ ದೂರ ಇಡೋದು, ಅವ್ರಿಗೆ ಚಟ ಅದು.
congress ಟಿಕೆಟ್ ಮೂಲ Ashokmangoli ಸಿಗ್ಲಾಕ ಮೂಲ ಕಾರಣೀಭೂತ ವ್ಯಕ್ತಿನೇ ಶಾಂತಪುರ.
ಇಲ್ಲ,
ಶಿವಾನಂದ ಪಾಟೀಲ್ ಹಿಡ್ಕೊಂಡು ಎಲ್ಲ ಜಿಲ್ಲೆಯಲ್ಲಿ ಅಪ್ಪಾಜಿ ಗೌಡರು, ಯಶವಂತರಾಯಗೌಡರು, ಆಲ್ ಲೀಡರ್ಸ್ ಮಾಡಿಕೊಂಡು ಮೇಲಲ್ಲಿ ಎಚ್ ಕೆ ಪಾಟೀಲ್ರು, ಆಮೇಲೆ ನಮ್ಮ ಯಾರು ಡಿ.ಕೆ. ಶಿವಕುಮಾರ್ ಅಧ್ಯಕ್ಷರು, ಅದಕ್ಕೆಲ್ಲ ಪ್ಲಾಟ್ಫಾರ್ಮ್ ಮೂಲ ಕಾರಣೀಭೂತ ವ್ಯಕ್ತಿನೇ ಶಾಂತು ಬಿರಾದರ್. ಅವ್ರಿಗೆ ಟಿಕೆಟ್ ಸಿಕ್ಕಿದೆ ಶಾಂತು ಬಿರಾದರ್. ಇದ್ರಲ್ಲಿ ಎರಡು ಮತ್ತೆ ಇಲ್ಲಿ ಬಿಟ್ರೆ ಶಿವಾನಂದ ಪಾಟೀಲ್ರು ಬಿಟ್ರೆ ಅಲ್ಲಿ ಮೇಲೆ ಯಾರು ಟಿಕೆಟ್.
ನಾನು ಸದಸ್ಯರ ಬೆಂಬಲ ಏನು ಕಳ್ಕೊಂಡಿಲ್ಲ. ಸದಸ್ಯರ ಬೆಂಬಲ ನನಗೆ ಯಾವಾಗಲೂ ಇತ್ತು. ಇದೇನು ಸದಸ್ಯರ ಬೆಂಬಲ ನನಗೆ ಕಸ್ಕೊಂಡ್ರು ಅನ್ನೋದೊಂದು ನನಗೆ ಇದು ಅದ ಅಷ್ಟೇ, ನೋವು ಅದ. ಯಾಕಂದ್ರೆ ಈಗಿನ ಶಾಸಕರು ಅವ್ರ ತಮ್ಮರಲ್ಲಿ ಅವರು ಶಾಸಕರಿಗೆ ಅವ್ರೇನು ಅವ್ರ ತಮ್ಮರ ಮ್ಯಾಗ ವ್ಯಾಮೋಹದಿಂದ ಮಾಡಿಸಿದ್ರು ಏನೋ ಗೊತ್ತಿಲ್ಲ ನನಗೆ. ಇದೇನು ನಾನೇನು ಅವ್ರ ಹೆಸ್ರು ಕೆಡ್ಸೋಂಥದ್ದು ಕೆಲಸ ಮಾಡಿಲ್ಲ, sindagi ಜನತೆಗೂ ಏನು ಹಾಳು ಮಾಡಿದ್ದಿಲ್ಲ. ಯಾವ ಉದ್ದೇಶದಿಂದ ಮಾಡಿದ್ರು ನನಗೆ ಗೊತ್ತಿಲ್ಲ, ಯಾವ ಉದ್ದೇಶದಿಂದ ಮಾಡಿದ್ರು ಎಂಬುದು ಗೊತ್ತಿಲ್ಲ. ಆದರೆ ನನ್ನ ಮ್ಯಾಗ ಅವಿಶ್ವಾಸ ಮಾಡೋಂಥದ್ದು ಏನು ಪ್ರಶ್ನೆನೇ ಇದ್ದಿಲ್ಲ. ಯಾಕಂದ್ರೆ ನಾನು congress ಪಾರ್ಟಿ ಅಧಿಕೃತ congress ಪಕ್ಷದಿಂದ ಆರಿಸ್ಕೊಂಡು ನಾವು ಬಿ ಫಾರ್ಮ್ನಾಗ ನಾನು ಈ ಯಾಕೆ ಮಾಡಿಸಿದ್ರು ಏನು ಮಾಡಿದ್ರು ಅವರಿಗೆ ಕೇಳಬೇಕಾದ ಪ್ರಶ್ನೆ. ಯಾಕಂದ್ರೆ ನನಗೆ ಇಲ್ಲಿವರೆಗೂ ತಿಳಿತಾ ಇಲ್ಲ. ಯಾಕಂದ್ರೆ ಜನ ನನ್ನ ಬಗ್ಗೆ ಒಳ್ಳೆಯ ಅಭಿಪ್ರಾಯ ಅದ ಅಂತ ಎಲ್ಲ ಜನ ಮಾತಾಡ್ಕೊಳ್ಳೋದು ನಾನು ಹಿನ್ನೆಲೆಯಲ್ಲಿ ಕೇಳ್ಕೊತೀನಿ. ಅದು ಶಾಸಕರಿಗೆ ಇದು ಎಲ್ಲ ಗೊತ್ತಿದ್ದು ಯಾಕೆ ಮಾಡಿಸಿದ್ರು ಅಂತಂದ್ರೆ ಅವ್ರು ಅಣ್ಣ ತಮ್ಮರ ಮ್ಯಾಗ ವ್ಯಾಮೋಹ ಅಂತ ತಿಳ್ಕೊತೀನಿ ನಾನು ಅಷ್ಟೇ. ವ್ಯಾಮೋಹದಿಂದ ಅವ JDS B ಫಾರ್ಮ್ಯಾಗ ಆರಿಸಿ ಬಂದರು ಸುದಕ್ಕೆ ಅವನಿಗೆ ಅಧ್ಯಕ್ಷ ಮಾಡಿ ಕೊಡಿಸಿದ್ರು. ಇವತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ ನಾನು ನಾಮಿನೇಷನ್ ಕೊಡಿಸಿದ್ದಿಲ್ಲ. ಅಧ್ಯಕ್ಷ ಸ್ಥಾನಕ್ಕೆ ಹಾಸಿ ಮಳಂದವ್ರ ಕಡೆಯಿಂದ ನಾನು ನಾಮಿನೇಷನ್ ಕೊಡಿಸಿದ್ದೆ. ಮುಂದೆ ಅವರು ಏನು ತಿಳ್ಕೊಂಡು ಅಥವಾ ಏನು ತಿಳ್ಕೊಂಡ್ರೋ ಗೊತ್ತಿಲ್ಲ ನನಗೆ. ಅವ್ರು ಏನು ತಗೊಂಡ ಕಾರಣ ನಾನು ಹೊರಗೆ ಬರ್ಬೇಕಾಯ್ತು ನಾನು ಸಭೆ ಬಿಟ್ಟು. ಆದ್ರೆ ಇದು ಇದು ಈ ಈ ಈ ಮಟ್ಟಕ್ಕೆ ಮುನ್ಸಿಪಾಲ್ಟಿ ರಾಜಕೀಯ ಹೋಗ್ತದ, 4-5 ತಿಂಗಳು ಪೂರ್ತಿಯಾಗಿ ಇಷ್ಟೆಲ್ಲ ಇದು ಆಗ್ತದೆ ಅಂಬೋದು ನಾನು ಕನಸು ಮನಸ್ಸಿನಲ್ಲೂ ವಿಚಾರ ಮಾಡಿದ್ದಿಲ್ಲ. congress ಶಾಸಕರು, congress ಸದಸ್ಯ ಅಧ್ಯಕ್ಷರು ಇವತ್ತು ಮಿತಿಗೆ ಅವಿಶ್ವಾಸ ಆಗ್ಲಿಕ್ಕೆ congress ಸದಸ್ಯರಿಗೆ ಕರೆದು ಮಾತಾಡಿ ತಿಳಿ ಹೇಳಿ ಇದು ಮಾಡ್ಬೋದಾಗಿತ್ತು. ಅಲ್ಲಿ ನಾನು ಯಾವಾಗಾದರೂ ಒಂದು ಮಾತು ಹೇಳಿ, ನಾನು ನಿನ್ನ ಏನಾದರೂ ತಪ್ಪು ನಡೆದಿದ್ದರೆ ನಾನು ಇಮಿಡಿಯೇಟಾಗಿ ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ತೀನಿ ಅಂತ ಯಾವಾಗೂ ಹೇಳೀನಿ, ಈಗಲೂ ಹೇಳ್ತೀನಿ. ನಾನು ಅವಾಗ ಈಗ ಆ ಪ್ರಶ್ನೆನೇ ಬರೋದಿಲ್ಲ. ಈಗ ನಾನು ತಪ್ಪು ಮಾಡೀನಿ ಎಂಬುದು ಎಲ್ಲರಿಗೂ ಗೊತ್ತು, ತಪ್ಪು ಮಾಡಿನೋ ತಪ್ಪು ಮಾಡಿಲ್ಲ ಎಂಬುದು ಎಲ್ಲರಿಗೂ ಗೊತ್ತು. ಅದ್ರ ಅರ್ಥ ಏನೂ ಇಲ್ಲಾರೆ ಸುಮ್ಮನೆ ಒಂದು ಉತ್ತಾರಿ ಮ್ಯಾಗ ಒಂದು ಏನೋ ಒಂದು ಅಲಿಗೇಷನ್ ಮಾಡಿ ಅದ್ರ ಮ್ಯಾಗ ಒಂದು ಕಮಿಟಿ ಕೂಡಿಸಿ, ಇಷ್ಟೆಲ್ಲ ಮಾಡೋದ್ರಾಗ ಏನು ಅರ್ಥ ಐತೆ? ನಾನೊಂದು ಉತ್ತಾರಿ ಬೋಗಸ್ ಉತ್ತಾರಿ ಮಾಡೋದು ಹಗರಣ ತೆಗೆದು ಹಾಕಿದೆ ನಾನು. ಎಲ್ಲಿ ಇದರಲ್ಲಿ ಒಬ್ಬ ಮನೆಯಲ್ಲಿ ಮಾಡಾದ್ಮ್ಯಾಗ ಅದ್ರ ಮ್ಯಾಗ ಇವತ್ತಿಗೂ ಎನ್ಕ್ವೈರಿ ಆಗಲಿಲ್ಲ, ಅವ್ರ ಮ್ಯಾಗ ಕ್ರಮ ಕೈಗೊಳ್ಳಿಲ್ಲ. ಇವತ್ತು DC ಅವರು ಜಿಲ್ಲಾಡಳಿತ ಪೂರಾ ದುರುಪಯೋಗ ಪಡಿಸ್ಕೊಂಡ್ರು ಇವರು, ಅಲ್ಲಿಂದ ಪೊಲೀಸ್ ಸಿಬ್ಬಂದಿ ದುರುಪಯೋಗ ಪಡಿಸ್ಕೊಂಡ್ರು, Purasabhe ದುರುಪಯೋಗ ಪಡಿಸ್ಕೊಂಡ್ರು, ಶಾಸಕರು ಅಣ್ಣತಮ್ಮರು ದುರುಪಯೋಗ ಪಡಿಸ್ಕೊಂಡ್ರು ಸರ್. ಅಂತೂ ಅವ್ರು ಇಷ್ಟೊಂದು ವಿರೋಧ ಯಾಕೆ ಮಾಡ್ಲಿಕ್ಕತ್ತಾರ ಅಂಬುದು ನನಗೆ ಗೊತ್ತಿಲ್ಲ. ಯಾಕಂದ್ರೆ ನನ್ನ ಗಮನಕ್ಕಂತೂ ಇಲ್ಲ. ನಾನು ನಿಷ್ಠೆಯಿಂದ ಅವರು 2021 ಎಲೆಕ್ಷನು ನಿಷ್ಠೆಯಿಂದ ಮಾಡೀನಿ, 2023 ಎಲೆಕ್ಷನು ನಿಷ್ಠೆಯಿಂದ ಮಾಡೀನಿ. ನಾನು congress ಪಕ್ಷದ ಸದಸ್ಯ ಇದ್ದೀನಿ, ನಾನು ನಿಷ್ಠೆಯಿಂದ ಕೆಲಸ ಮಾಡೀನಿ. ನೀವು ತಾಲೂಕದಾಗ ಕೇಳ್ಬೋದು, ಲೋಕಲ್ದಲ್ಲಿ ಕೇಳಿದ್ರು ನಾನು ಪ್ರಾಮಾಣಿಕವಾಗಿ ಕೆಲಸ ಮಾಡೀನಿ. ಆದ್ರೆ ಅವ್ರು ಯಾಕೆ ದ್ವೇಷ ಕಾರ್ತಾರ ಅಂಬುದು ನನಗೆ ಗೊತ್ತಿಲ್ಲ. ಅಲ್ಲಿಂದ ನೋಡ್ರಿ, ಮುನ್ಸಿಪಾಲ್ಟಿ ಆಸ್ತಿಗಳು ತಮ್ಮ ತಮ್ಮ ಹೆಸರಲ್ಲೇ ಮಾಡ್ಕೊಂಡಾರ. ಅವು ಇವತ್ತು ಹೊಳ್ಳಿ ಬರ್ಬೇಕಾಗಿತ್ತು. ಅವು ಇವತ್ತು ಇವ್ರ ಕೈ ಮ್ಯಾಗಾದ್ರೂ ಹೊಳ್ಳಿ ತೋಲಿಲ್ಲ, ಏನು ತಪ್ಪಾಯಿತು? 48 ಜನ ಪೌರ ಕಾರ್ಮಿಕರಿಗೆ ಹಕ್ಕುಪತ್ರ ವಿತರಣೆ ಮಾಡೀವಿ. ಅವು ವಾಪಸ್ ತೊಗೊಂಡು ಅವ್ರಿಗೆ ಹಕ್ಕುಪತ್ರ ಅವ್ರಿಗೆ ಜಾಗ ವಿತರಣೆ ಮಾಡಲಿಲ್ಲ ಇವರು. ಪೌರ ಕಾರ್ಮಿಕರಿಗೆ ಕೊಟ್ಟಿದ್ದು, ಇಲ್ಲಿಂದ ಅವ್ರ ಮುನ್ಸಿಪಾಲ್ಟಿ ಆಸ್ತಿ ತಮ್ಮ ಹೆಸರಲ್ಲೇ ಮಾಡಿದ್ದು, ರೋಡ್ಗಳು ಉತ್ತಾರಿ ಬೋಗಸ್ ಉತ್ತಾರಿ ಮಾಡಿ ಕೊಟ್ಟಿದ್ದು, ಇವೆಲ್ಲ ನಾನು ಮಾಡೋದಕ್ಕೆ ನನ್ನ ಮ್ಯಾಗ ಅವಿಶ್ವಾಸ ಆಗಿತ್ತು. ನನ್ನ ಮ್ಯಾಗ ಕೆಲವೊಂದು 5-6 ಜನ ಮೆಂಬರ್ಗಳು ಮುನಿಸ್ಕೊಂಡಿದ್ರೆ ಹೊರತು ಉಳ್ಕಿದ ಎಲ್ಲ ಸದಸ್ಯರು ನನ್ನ ಜೊತೆ ಇತ್ತು. ಇಷ್ಟೆಲ್ಲ ಹಗರಣಗಳು ಇವು ಎಲ್ಲ ಹೊರಗೆ ಹಾಕೋದಕ್ಕೆ ಇವ್ರಿಗೆ ಪ್ರಾಬ್ಲಮ್ ಆಯ್ತು. ಅದಕ್ಕೆ ಶಾಸಕರಿಗೂ ಗೊತ್ತಿತ್ತು ಇವೆಲ್ಲ ಹಿಂಗೆ ನಡೆದಾವ ಅಂಬೋದು. ಅವರೇ ಸ್ಪಂದಿಸ್ಬೇಕಾಗಿತ್ತು, ಅವರು ನಮಗೆ ಸ್ಪಂದಿಸಲಿಲ್ಲ.
ಈ ಶಾಸಕರ ಮೌನಕ್ಕೆ ಕಾರಣ ಏನು?
ಇನ್ನು ಅವ್ರ ಅಣ್ಣತಮ್ಮರ ಮ್ಯಾಗ ವ್ಯಾಮೋಹದಿಂದ ಮೌನ ಅದಾರ ತಿಳ್ಕೊತೀನಿ ಸರ್. ನೀವು ಎಲ್ಲರೂ ತಗೋರಿ ಸರ್, ನೀವು ಈಗ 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 ಎಷ್ಟು ನಾಮಿನೇಟ್ ಹಾಕ್ಯಾರ, ಮೂಲ ಕಾಂಗ್ರೆಸ್ನವ್ರು ಒಬ್ಬರು ಇಲ್ಲ. ಅಲ್ಲಿಂದ ಅಲ್ಲಿ ಮೂಲ congress ಕಾರ್ಯಕರ್ತರೇ ಇಲ್ಲ, ಯಾರೋ ಥರ್ಡ್ ಪರ್ಸನ್ನೇ ಬರ್ತಾರೆ. ನಾವು 2013ರಾಗ ಶಿವಾನಂದ ಪಾಟೀಲ್, ಶಿವಮೊಗ್ಗ ಶರಣಪ್ಪನವರು, ಶಿವಾನಂದ ಪಾಟೀಲ್ ಮೀನು ಸಚಿವರು ನೇತೃತ್ವದಾಗ ನಾನು congress ಸೇರ್ಪಡೆ ಆಗೀನಿ. ಅಧಿಕೃತ ಬಿ ಫಾರ್ಮ್ಯಾಗ ಆರಿಸಿ ಬಂದೀನಿ. congress ಪಕ್ಷ ಸಲಹೆ ದುಡಿದೀನಿ. ಒಂದು ಸರ್ತಿ congress ಬೆಂಬಲಿತ APMC ಸದಸ್ಯನೂ ಆಗಿದ್ದು ನಾನು.
ನಾವು ಇಷ್ಟೆಲ್ಲ ನಾವು congress ದುಡಿದವ್ರು ನಾವು. ಇವತ್ತು ನೀವು congress ಕಾರ್ಯಕರ್ತರಿಗೆ, congress ಮುಖಂಡರಿಗೆ ನೀವು ಕಡೆಗಣಿಸ್ತೀರಿ ಅಂದ್ರೆ ನಮಗೆ ಯೋಗ್ಯ ಅನಿಸ್ತದೆ ನಮ್ಗೆ.
ಮೂರು congress ಕಡೆಗಣಿಸಿ.
ಕಡೆಗಣಿಸ್ತಾರೆ ಸರ್, ಮೂಲ ಕಾಂಗ್ರೆಸ್ದವ್ರಿಗೆ ಕಡೆಗಣಿಸಲು ಸತ್ಯ. ಈಗ ಶಾಂತರು ಮನಗೂಳಿಯವರು ಅಧ್ಯಕ್ಷರಾಗ್ಯಾರ. ಈಗ ಅವ್ರಿಗೆ ಏನು ಹಿಂದೆ ಅವಿಶ್ವಾಸ ಮಾಡಿದಾರೆ ಅವರೇ ಇವತ್ತು ಅವ್ರಿಗೆ ವಿಶ್ವಾಸ ಮತದ ಯಾಚನೆ ಮಾಡ್ತಾರೆ. ಅವಿಶ್ವಾಸ ಇವರೇ ಅವಿಶ್ವಾಸ ಮಾಡಿದವರು ಹೊಳ್ಳಿ ವಿಶ್ವಾಸ ಮತ ಯಾಚನೆ ಮಾಡ್ತಾರೆ ಅಂದ್ರೆ ಅರ್ಥ ತಿಳ್ಕೊರಿ, ಬೆಲ್ಲಿದ್ದಲ್ಲೇ ಇವರು ನೊಣ ಮುಕ್ಕು. ಒಬ್ಬ ಅಧ್ಯಕ್ಷರು, ಒಬ್ಬ ಶಾಸಕರಾದವರು ಫಂಡ್ಸ್ ತರೋದ್ರಾಗ ಹೋರಾಟ ಮಾಡಬೇಕು, ಹೋರಾಟ ಮಾಡಿ ಫಂಡ್ಸ್ ತರ್ಲಿಕ್ಕೆ ಪ್ರಯತ್ನ ಪಡಬೇಕು, ತಂದಾಗ ಅಭಿವೃದ್ಧಿ ಮಾಡ್ತದೆ. ಇಲ್ಲೇ ಪಕ್ಕದಾಗ ಇಂಡಿ ತೋರಿ, ಬಾಗೇವಾಡಿ ತಗೋರಿ, ಮುದ್ದೇಬಿಹಾಳ ನಡ್ರಿ, ಈಗ ಎಷ್ಟೊಂದು ಡೆವಲಪ್ಮೆಂಟ್ ಆಗ್ಯಾವ. ತಾಳಿಕೋಟೆ ನಡ್ರಿ, ಎಷ್ಟೊಂದು ಡೆವಲಪ್ಮೆಂಟ್ ಆಗ್ಯಾವ. ನಮ್ಮ sindagi ಯಾಕೆ ಡೆವಲಪ್ಮೆಂಟ್ ಆಗಲ್ಲ? ನಮ್ಮ ಮತ್ತೆ ಅವೇರ್ನೆಸ್ಸೇ ಇಲ್ಲ. ನಾವು ಜನರ ಕೆಲಸ ಮಾಡ್ಬೇಕು ಅನ್ನೋದು ಒಂದು ಸ್ವಲ್ಪ ಇದು ಇಲ್ಲ. ನಾವು ಬರೀ ಇದೇ ಅವಿಶ್ವಾಸ ವಿಶ್ವಾಸ ಮತ ಯಾಚನೆದಾಗೆ 5 ವರ್ಷ ಕಾಲ ಕಳೀತು. ಕುದುರೆ ವ್ಯಾಪಾರ ಎಷ್ಟು ಮಟ್ಟಿಗೆ ಅದ ನನಗೆ ಅದೇನೋ ಇದು ಇಲ್ಲ. ಆದ್ರೆ 6-6 ತಿಂಗಳು ಒಮ್ಮೆ ಅವಿಶ್ವಾಸ ನಡೀತಂದ್ರೆ ಮತ್ತೆ ಇನ್ನು ಅರ್ಥನೇ ಅದೇ ಅನ್ನಿಸ್ತದೆ, ಮತ್ತೇನಿಲ್ಲ. 6-6 ತಿಂಗಳು ಒಮ್ಮೆ ಅವಿಶ್ವಾಸ ಅಂದ್ಬಳಕ ಅರ್ಥ ಏನಿರುತ್ತೆ? ಅದೇ ಅಲ್ಲಿಗೆ ಹೋಗ್ತದೆ. ಯಾಕೆ ಮಲಗಂಡ್ ರಸ್ತೆಯಲ್ಲಿರುವ ಆಸ್ತಿಗಳು ನಾವು Purasabhe ಪೌರ ಕಾರ್ಮಿಕರಿಗೆ ನಾವು ಇದು ಮಾಡಿದ್ದು ಅಲ್ರಿ. ಅವರು ಅದು ಖಾಲಿ ಮಾಡಿಸ್ಕೊಡ್ತೀವಿ ಅಂತ ಖಾಲಿ ಮಾಡಿಸಿ ಅವ್ರಿಗೆ ಕೊಡ್ತಾರೆ ಅಂತೇಳಿ ಅಲ್ಲಿಂದ ಇಲ್ಲೊಂದು ಟಿಪ್ಪು ಸುಲ್ತಾನ್ ಸರ್ಕಲ್ನಾಗ ಒಂದು ಕಾಂಪ್ಲೆಕ್ಸ್ ಅದಾವ, ಅವೆಲ್ಲ ಮುನ್ಸಿಪಾಲ್ಟಿ ಹ್ಯಾಂಡ್ ಓವರ್ ಮಾಡ್ಕೋತೀವಿ ಅಂತೇಳಿ ತಿಳ್ಕೊಂಡು
ಅವು ಯಾರು?
ಅವು ಮಾಜಿ ಅಧ್ಯಕ್ಷರು ಬಾಷಾ ಸಾಬ್ ತಾಂಬಳಿ ಅವ್ರ ತಾಯಿ ಹೆಸರಲ್ಲಿ ಅಂತ ಹೇಳಿದ್ರು. ನಾನು ಅದು ಠರಾವ್ ಮಾಡಿ ಅವ್ರು ರದ್ದು ಮಾಡಿಸಿದ್ದೀನಿ, ಉತ್ತಾರಿ ರದ್ದು ಮಾಡ್ಲಿಕ್ಕೆ ಆದೇಶ ಮಾಡೀನಿ ನಾನು. ಯಾವಾಗ ಪ್ರೆಸ್ ಮೀಟಿಂಗ್ನಾಗ ನಾನು Purasabhe ಮುಗಿದಿಂದ ನಾನು ರಾಜಕೀಯ ನಿವೃತ್ತ, ರಾಜಕೀಯ ಮಾಡೋದಿಲ್ಲ, ನನ್ನ ದಂಧ ನಾನು ಬದುಕಿ ಮಾಡ್ಕೊಂಡು ಇರ್ತೀನಿ ಅಂತ ಹೇಳೀನಿ ನಾನು. ಆದ್ರೆ ಅವರಾಗೆ ಇವತ್ತು ನನಗೆ ಮುಂದುವರಿಲಿಕ್ಕೆ ಅನುಕೂಲ ಮಾಡಿಕೊಟ್ರೆ ನನ್ನ ರಾಜಕೀಯದಾಗ ಮುಂದುವರಿತೀನಿ,
ಸಕ್ರಿಯವಾಗಿ ರಾಜಕಾರಣ.
ಸಕ್ರಿಯ ರಾಜಕೀಯ ಮಾಡ್ತೀನಿ. ನಮ್ಮ ಮೂಲ ಕಾಂಗ್ರೆಸ್ರಿಗೆ ಅನ್ಯಾಯ ಆಗ್ಲಿಕ್ಕತ್ತದ, ಅವ್ರ ಪರವಾಗಿ ನಾನು ನಿಂದಿರ್ತೀನಿ, ಅವ್ರು ಕೂಡ ಅವ್ರ ಜೊತೆ ಹಗಲಿಗೆ ಹಗಲು ಕೊಟ್ಟು ದುಡಿತೀನಿ. ಪ್ರತಿ ಹಳ್ಳಿಗೂ ನಮ್ಮ ಮೂಲ congress ಕಾರ್ಯಕರ್ತರಿಗೆ ಕಟ್ ಮಾಡ್ಕೊಂಡು ನಾನು ಪ್ರತಿ ಹಳ್ಳಿ ಹಳ್ಳಿಗೂ ಭೇಟಿ ಆಗ್ತೀನಿ. ಅವ್ರು ಕೂಡ ಇದು ಮಾಡ್ಕೊಂಡು ನಾನು ಜನರ ಸಮಸ್ಯೆಗಳಿಗೆ ಸ್ಪಂದಿಸ್ತೀವಿ. ಯಾಕಂದ್ರೆ congress ಸರ್ಕಾರ ಇರೋದ್ರಿಂದ ನಮಗೆ ನಾವು ಸ್ಪಂದಿಸೋದು ಅನುಕೂಲ ಅನ್ನಿಸ್ತದೆ. ಯಾಕಂದ್ರೆ ನಾವು ಏನಾದರೂ ಮಾಡಿ ಸಚಿವರು CM ಅವ್ರ ಹತ್ರ ಹೋಗಿ ಏನಾದರೂ ಮಾಡ್ಕೊಂಡು ಬಂದು ನಾವು ಅವ್ರಿಗೆ ಹೆಲ್ಪ್ ಮಾಡ್ಲಿಕ್ಕೆ ಅನುಕೂಲ ಆಗ್ತದೆ ನನ್ನ ಉದ್ದೇಶ.
ಅಂದ್ರೆ ಈಗ ಇರುವಂತ ಶಾಸಕರು ಮೂಲ ಕಾಂಗ್ರೆಸ್ಗಳನ್ನ ಕಡೆಗಣಿಸ್ಲಾಕತ್ತಾರ ಅನ್ನೋದು ನಿಮ್ಮ ಒಂದು.
100ಕ್ಕೆ 100 ನೀವು ಯಾವುದೇ ರೀತಿ ನೀವು ನೋಡ್ರಿ, ಈಗ ನೀವು APMC ತಗೋರಿ, Purasabhe ತಗೋರಿ, ಅಲ್ಲಿಂದ ನೀವು ಯಾವುದೇ ಡಿಪಾರ್ಟ್ಮೆಂಟ್ಗೆ ನೀವು ಯಾವ ನಾಮಿನೇಟ್ ಹಾಕ್ಯಾರಲ್ಲ, ನೀವು ಯಾರು ಮೂಲ congress ಇದ್ರೆ ಅಲ್ಲಿ ಇರ್ತದೆ. ಅಲ್ಲಿಂದ ಮೂಲ congress ಕಾರ್ಯಕರ್ತ ಅವ್ರ ಶಾಸಕರ ತಕರೆ ಎಲ್ಲ ಇರ್ತದೆ.
ಪ್ರತಿದಿನ ಫೇಸ್ಬುಕ್ನ ಕಮೆಂಟ್ಸ್ ಅದು ನೋಡ್ರಿ, BJP ಕಾರ್ಯಕರ್ತರು ಅಲ್ಲಿ ಬರ್ಲಿಕತ್ತಾರ ಅಂತ ಹೇಳ್ತಾರೆ. BJP ಕಾರ್ಯಕರ್ತರಿಗೆ ಹಿಡ್ಕೊಂಡು BJP ಕಾರ್ಯಕರ್ತರಿಗೆ ಅಂತ ಹೇಳಿ ಹೇಳ್ತಾರೆ. ನಾವಂತೂ ಅವ್ರ ಶಾಸಕರು ಸರಿನೂ ಹೋಗುದಿಲ್ಲ, ನಮ್ಗೆ ಗೊತ್ತೂ ಇಲ್ಲ. ಅಲ್ಲಿ ಯಾವುದೇ ಇವತ್ತು ನಾನು Purasabhe ಅಧ್ಯಕ್ಷ ಇದ್ದೆ, ಯಾವುದೇ ರೀತಿ ನನಗೆ ಭೂಮಿ ಪೂಜೆ ಕರೆದಿಲ್ಲ. 24/7 ವಾಟರ್ ಸಪ್ಲೈ ಇದ್ದು ಕೆಲಸದ ಆಲ್ಮೇಲಲ್ಲಿ ಭೂಮಿ ಪೂಜೆ ಮಾಡಿದ್ರು, sindagi ಯಲ್ಲಿ ನಾ ಪೂಜೆನೇ ಮಾಡಲಿಲ್ಲ, ಹಾಗೆ ಕೆಲಸ ಸ್ಟಾರ್ಟ್ ಆಯಿತು. ವರ್ಕು ಈಗ ಆಲ್ಮೋಸ್ಟ್ ಆಲ್ ಒಂದು 40% ವರ್ಕ್ ಕಂಪ್ಲೀಟ್ ಆಯಿತು. ಬರೇ Shantveerbiradara ಒಂದು ಹೆಸರು ಆ ಥರದಕ್ಕೆ ಇಷ್ಟೆಲ್ಲ ಮಾಡೋದಾಗ ಅರ್ಥ ಇಲ್ಲ.
ಅಂದ್ರೆ ಈಗ ಹಿಂಗಂತೆಲ್ಲ ಅಂತಂದ್ರೆ ಇದು ದ್ವೇಷದ ರಾಜಕಾರಣ ಅಂತ.
ಅಲ್ಲ, ನಾನು ಅವ್ರು ನಾನು ಏನು ಹೇಳಿದೆ, ಅವ್ರ ದ್ವೇಷ ಯಾಕೆ ಮಾಡ್ಲಿಕ್ಕತ್ತಾರ ಗೊತ್ತಿಲ್ಲ ನನಗೆ, ಆದ್ರೆ ದ್ವೇಷ ರಾಜಕಾರಣನೇ ಅನಿಸ್ತದೆ ನನಗೀಗ. JCB ಹಚ್ಚಿ ದುಡ್ಡು ಕೇಳಿದೆ ಅಂತ ಹೇಳೋದು, 750 ಮನೆದು ಏನಾಯ್ತು ಕೇಳ್ರಿ. 750 ಮನೆಗೆ ಏನಾಯ್ತು? ಯಾರು 20-20 ಸಾವಿರ ರೂಪಾಯಿ ತೊಗೊಂಡಿದ್ದ ಅಂಬುದು ಬಹಿರಂಗ ಅದು sindagi. ಒಂದು ಮನೆಗೆ 20-20 ಸಾವಿರ ರೂಪಾಯಿ ಯಾರು ತೊಗೊಂಡಾರ ಅಂಬುದು ಬಹಿರಂಗ ಅದು, ನಾನು ಹೇಳ್ಬೇಕಾಗಿಲ್ಲ. ಅಂಥ ಕೆಲಸ ಏನಾದ್ರು ಮಾಡಿದ್ನಿ ನಾನು ಬಡವ್ರ ಕಡೆಗೆ ದುಡ್ಡು ಕಿತ್ಕೊಂಡೆ. ನಾ ಮಾಡೋದ್ರಿಂದ ಶಾಸಕರು ಹೇಳಿದ ಹೆಸರು ಕೆಡ್ತದ. ಮನೆಗೆ 20,000 ರೂಪಾಯಿ ತೊಗೊಳೋದ್ರಿಂದ ಶಾಸಕರ ಹೆಸರು ಕೆಡೋದಿಲ್ಲ.
ಯಾರು ತಗೊಂಡಾರ?
ಇತ್ತು ಬಹಿರಂಗ ಹೆಸರು ಯಾರು ತೊಗೊಂಡಾರ ಅಂಬುದು ಹೇಗೆ ಅದು
ಅಲ್ಲ, ಸದಸ್ಯರು ಅಥವಾ
ಅಲ್ಲಲ್ಲ, ಸದಸ್ಯರು ಅಥವಾ ಔಟ್ಸೈಡರ್.
ಸದಸ್ಯರಲ್ಲ ಸರ್, ಸದಸ್ಯರಲ್ಲ ಸರ್, ಸದಸ್ಯರಿಗೆ ಒಬ್ಬರಿಗೂ ಒಂದು ಮನೆ ಅಲಾಟ್ ಮಾಡಿಲ್ಲ, ಯಾವುದೇ ರೀತಿ ಇದು ಇಲ್ಲ.
ತಗೊಂಡಿದ್ದಾರೆ ಸರ್.
ಇದು ಪೂರಾ ಏಕತರ್ಫೆ ಒಬ್ಬರೇ ಅವ್ರ ಫ್ಯಾಮಿಲಿ ಮೆಂಬರ್ಸೇ ಮಾಡಿದ್ರು, ಪೂರಾ ಅವರೇ ಡಿಸೈಡ್ ಮಾಡಿದ್ರು, ಅವರೇ ಫಲಾನುಭವಿಗಳ ಆಯ್ಕೆ ಮಾಡಿದ್ರು, ಅವರೇ ಹಂಚಿದ್ರು.